ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗ. ಘತ್ತರಗಿ ಭಾಗ್ಯವಂತಿ ದೇವಿ ಹುಂಡಿಯಲ್ಲಿ ಅತ್ತೆ ಸಾವು ಬಯಸಿ ಬರೆದ ನೋಟು ಪತ್ತೆ. ಅಫಜಲಪುರ ತಾಲೂಕಿನ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದ ಹುಂಡಿಯಲ್ಲಿ ಅತ್ತೆ ಸಾವು ಬಯಸಿ ಬರೆದ ನೋಟು ಪತ್ತೆಯಾಗಿದೆ. ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಘತ್ತರಗಿ ಭಾಗ್ಯವಂತಿ ಸನ್ನಿಧಿಯ ಹುಂಡಿಯನ್ನು ಗುರುವಾರ ಎಣಿಕೆ ಮಾಡಲಾಯಿತು. ಎಣಿಕೆಯ ವೇಳೆ 20 ರೂಪಾಯಿ ನೋಟಿನ ಮೇಲೆ "ನಮ್ಮ ಅತ್ತೆ ಬೇಗ ಸಾಯಬೇಕು ತಾಯಿ" ಎಂದು ಬರೆಯಲಾಗಿತ್ತು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ದೇವಸ್ಥಾನದ ಸಮಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ಕುದುರೆ, ಹುಂಡಿಯ ಎಣಿಕೆ ಕಾರ್ಯದಲ್ಲಿ 60.5 ಲಕ್ಷ ನಗದು, 1 ಕೆಜಿ ಬೆಳ್ಳಿ ಆಭರಣಗಳು, 200 ಗ್ರಾಂ ಚಿನ್ನದ ಆಭರಣಗಳು ಹಾಗೂ ಗಯಾನಾದ ಐದು ನೋಟುಗಳು ಪತ್ತೆಯಾಗಿವೆ. ಅತ್ತೆ ಸಾವು ಬಯಸಿ ಬರೆದ ನೋಟು ಸಹ ಈ ಸಂದರ್ಭದಲ್ಲಿ ದೊರಕಿದೆ ಎಂದು ಹೇಳಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.